ರೇಣುಕ ರಾಜನ ಸುತೆ ಪರಮ ಪುನೀತೆ.
ದೇವ,
ಯಾವ ಸಮಯದ ಏನು ನಡೆಯುವುದು ಯಾರಿಗೂ ತಿಳಿಯಲಾಗದು. ಕಂಕಣ ಬಲ ಕೂಡಿ ಬಂದರೆ ಮಾಂಗಲ್ಯ ಧರಿಸಿ ಅಕ್ಷತೆ ಹಾಕಲು ತಾಯಿ ತಂದೆರಿಂದ ತಡೆಯಲಾಗದು. ದೈವ ನಿಯಮ ತಪ್ಪಿಸಲಾಗದು. ರೇಣುಕಾ ನೀನಿನ್ನೂ ನಿನ್ನ ಜೀವನ ಬಾಳಿನ ರೀತಿ ಆಲೋಚನೆ ಮಾಡು.
ದೇವ,
ಅದು ಯಾತಕ್ಕೆಂದರೆ
ಯಾತಕ್ಕೆ?
ನಾ ನೀನು ಮಹಾರಾಜನ ಮಗಳು, ಅರ ಸುತ್ತಿಗೆಯ ಗದ್ದುಗೆಯ ಮೇಲೆ ಮೆರೆಯುವವಳು.
ನಿಜ
ಈ ಸನ್ಯಾಸಿನ ವರಿಸಿ ಯಾತಕ್ಕೆ ಅರಣ್ಯವಾಸಿಯಾಗುವೆ? ಎನ್ನಂ ಬಯಸಿ ನೀನು ಏನು ಸುಖ ಪಡುವೆ? ತಿಳಿದು ನೋಡು ರೇಣುಕಾ, ಬಾಳಿನಲ್ಲಿ ಬರುವುದ ಆತಂಕ.
ದೇವ,
ರಾಜಕುಮಾರಿ.
ರಾಜಕುಮಾರಿಯಾದರೆ ಸನ್ಯಾಸಿಯನ್ನ ಬಯಸಬಾರದೆ?
ಹೌದು ರಾಜಕುಮಾರಿ.
ಯಾರು ಹೇಳಿದರು?
ನಮ್ಮ ಗುರುಗಳು ಹೇಳಿದರು ರಾಜಕುಮಾರಿ.
ಹೇಳುವಿನ ಕೇಳು.
ರಾಜಕುಮಾರಿ ಆಗೋದು, ರಾಜಕುಮಾರಿಯ ಸನ್ಯಾಸಿಯನ್ನು ಮದುವೆ ಆಗಬಾರದೆಂದು ಹೇಳಿದರು ಕುಮಾರಿ.
ದೇವ, ಈ ಅರಸೊತ್ತಿಗೆ ಗದ್ದಿಗೆ ಏರಲಾರೇನ ಎಂದೆಂದಿಗೆ.
ರಾಜಕುಮಾರಿ,
ಆಹಾ ಆಹಾ, ಏ ಅರಸೊತ್ತಿಗೆ ಗದ್ದಿಗೆ ಏರಲಾರೇನ ಎಂದೆಂದಿಗೆ, ಸುಖದ ಸುಪ್ಪತ್ತಿಗೆ ಎನಗೆ ಮುಳ್ಳಾಗಿದೆ, ಸುಖದ ಸುಪ್ಪತ್ತಿಗೆ ಎನಗೆ ಮುಳ್ಳಾಗಿದೆ. ಎನ್ನ ದೇಹದ ಉಸಿರಿರುವವರೆಗೂ ಎನ್ನ ಜೀವನ ಜ್ಯೋತಿ ಬೆಳಗೋ. ದೇವ, ಈ ಅರಸೊತ್ತಿಗೆ ಗದ್ದಿಗೆಯನ್ನು ನಾನು ಎಂದೆಂದಿಗೂ ಏರಲಾರೆನು.
ರೇಣುಕಾ,
ಸುಖದ ಸುಪ್ಪತ್ತಿಗೆ ನನಗೆ ಮುಳ್ಳಾಗಿರುವುದು. ದೇವ,
ರಾಜಕುಮಾರಿ,
ನಿಮ್ಮ ಕೈ ಹಿಡಿದು ನಿಮ್ಮ ಸತಿಯಾಗಿ ನಿಮ್ಮ ಆಶ್ರಮವನ್ನು ಸೇರಬೇಕೆಂದುಕೊಂಡ್ರುವೆನು. ನನ್ನ ಮನದ ಆಪೇಕ್ಷೆಯನ್ನು ಬೇಡ ಎನ್ನಬೇಡ ದೇವ ಮಹಾನುಭಾವ.
ರಾಜಕುಮಾರಿ, ಈ ಮುನಿಯ ಮೇಲೆ ಅಷ್ಟೊಂದು ವ್ಯಾಮೋಹವೇ?
ಹೌದು ದೇವ.
ನೀನು ಈ ತರ ಅವಸರ ಪಡುವುದು ಸರಿಯಲ್ಲ.
ಏಕೆ ಸರಿಯಲ್ಲ?
ಹೇಳುವೆನು, ಚೆನ್ನಾಗಿ ಕೇಳು ರಾಜಕುಮಾರಿ.
ಚೆನ್ನಾಗಿ ಹೇಳು.
ಮಾಡಬೇಡ ಹವಾಸರ, ಇಷ್ಟೇಕೆ ಆತುರ.
ಮಾಡಬೇಡ ಹವಾಸರ ಇಷ್ಟೇಕೆ ಆತುರ, ಎನಗಿಲ್ಲ ಮನಸ್ಸು ಪೂರ, ಎನ್ನ ಮನಸ್ಸು ಬಹಳ ಕಠೋರ. ಎನಗಿಲ್ಲ ಮನಸ್ಸು ಪೂರ, ಎನ್ನ ಮನಸ್ಸು ಬಹಳ ಕಠೋರ. ಮಾಡಬೇಡ ಹವಾಸರ ಇಷ್ಟೇಕೆ ಆತುರ. ರೇಣುಕಾ ಕೇಳುವನು ಚೆನ್ನಾಗಿ ಕೇಳು.
ದೇವ, ಚೆನ್ನಾಗಿ ಹೇಳಿರಿ
ನಿನ್ನ ಮಾತ ಪಿತರ ಮನಸ್ಸು ಅರಿತು ನೀನು ವಿಚಾರಿಸು. ನಿನ್ನ ಮಾತ ಪಿತರ ಮನಸ್ಸು ಅರಿತು ನೀನು ವಿಚಾರಿಸು. ಯೋಚಿಸದೆ ಎನ್ನನು ನೀನು, ಯೋಚಿಸದೆ ಎನ್ನನು ನೀನು ಬಯಸುವುದು ತರವೇನು. ಯೋಚಿಸದೆ ಎನ್ನನು ನೀನು, ಯೋಚಿಸದೆ ಎನ್ನನು ನೀನು ಬಯಸುವುದು ತರವೇನು. ಮಾಡಬೇಡ ಹವಾಸರ ಇಷ್ಟೇಕೆ ಆತುರ, ಎನಗಿಲ್ಲ ಮನಸ್ಸು ಪೂರ, ಎನ್ನ ಮನಸ್ಸು ಬಹಳ ಕಠೋರ. ಎನಗಿಲ್ಲ ಮನಸ್ಸು ಪೂರ, ಎನ್ನ ಮನಸ್ಸು ಬಹಳ ಕಠೋರ. ಮಾಡಬೇಡ ಹವಾಸರ ಇಷ್ಟೇಕೆ ಆತುರ. ಮಾಡಬೇಡ ಹವಾಸರ, ಮಾಡಬೇಡ ಹವಾಸರ, ಮಾಡಬೇಡ ಹವಾಸರ ಇಷ್ಟೇಕೆ ಹಾತುರ. ಭೋಗವತಿಯ ಪುತ್ರಿ ಕೋಮಲಗಾತ್ರಿ, ನುಡಿದಂತೆ ನಡೆಯುವುದು ಬಹು ಕಠಿಣ.
ದೇವ.
ರೇಣುಕಾ, ಅವಸರ ಪಡಬೇಡ, ಹತಿ ಹಾತುರ ಅನಾಹುತಕ್ಕೆ ಕಾರಣ.
ದೇವ,
ಇನ್ನೂ ಅವಕಾಶವಿದೆ, ಆಲೋಚನೆ ಮಾಡು. ನಿನ್ನ ತಂದೆಯಂ ವಿಚಾರ ಮಾಡು. ಅವರ ಆಶೀರ್ವಾದ ಪಡೆದು ತರುವಾಯ ನಿನ್ನ ಕಾರ್ಯ ನಿರ್ಧಾರ ಮಾಡು ರಾಜಕುಮಾರಿ. ಸುರಕ್ಷಿತ ಕಂಬು ಕಂದುರಿ.
ದೇವ,
ರೇಣುಕಾ,
ಮುಂದೆ ಕಷ್ಟವನ್ನು ಅನುಭವಿಸಬೇಕಾಗುತ್ತೆಂದು ಹೇಳುತ್ತಿರುವಿರಾ?
ಹೌದು ರೇಣುಕಾ.
ನಿಮ್ಮ ಕೈ ಹಿಡಿದು ಆಶ್ರಮವನ್ನು ಸೇರಿ ಕಷ್ಟವನ್ನು ಪಡಬೇಕೆಂದು ನನ್ನ ಹಣೆಯಲ್ಲಿ ಬರೆದಿದ್ದರೆ ಯಾರೇನು ಮಾಡಲು ಸಾಧ್ಯ ದೇವ? ಮುನಿವರ್ಯ, ಹೇಳುವೆನೆ ಕೇಳು.
ರಾಜಕುಮಾರಿ, ಅದೇನು ಚೆನ್ನಾಗಿ ಹೇಳು ರೇಣುಕಾ.
ಮುನಿವರ, ಮುನಿವರ, ದೇವಾ ದೇವಾ ಹೇ ಮೋನಿವರ ರುಚಿ ಋಷಿ ಕುವಾರ, ಹೇ ಮೋನಿವರ ರುಚಿ ಋಷಿ ಕುವಾರ, ಬಾಗುವೆನೋ ಸೇರ ಕರುಣಿಸೋ ನೇವಾರ, ಬಾಗುವೆನೋ ಸೇರ ಕರುಣಿಸೋ ನೇವಾರ. ಹೇ ಮೋನಿವರ ರುಚಿ ಋಷಿ ಕುವಾರ, ಹೇ ಮೋನಿವರ. ದೇವಾ ಚೆನ್ನಾಗಿ ಕೇಳಿರಿ.
ರಾಜಕುಮಾರಿ, ಅದೇನು ಚೆನ್ನಾಗಿ ಹೇಳು ರಾಜಕುಮಾರಿ.
ವಜ್ರದಿ ಮೃದುವನ್ನು ಹುಡುಕುವ ತೆರದೆ ಶೋಧನೆ ಮಾಡುವಿರ ನನ್ನೇ ಮೋದದೆ.
ಛೇ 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 ಛೇ, ಹಾಗೇನು ತಿಳಿದುಕೊಳ್ಳಬೇಡ ರೇಣುಕಾ.
ಹೇಳುವೆನು ಕೇಳು ದೇವಾ. ವಜ್ರದಿ ಮೃದುವನ್ನು ಹುಡುಕುವ ತೆರದೆ ಶೋಧನೆ ಮಾಡುವಿರ ನನ್ನೇ ಮೋದದೆ. ಬಂದ ಬಳಗವು ಸಿರಿ ಸಂಪದವ,
ಏ, ನೀನಾಡುವ ಮಾತು ಸರಿಯಲ್ಲ ರೇಣುಕಾ.
ಬಂದ ಬಳಗವು ಸಿರಿ ಸಂಪದವ, ನಿಮ್ಮ ಮುಂದೆ ನಿಶೂನ್ಯ, ನಿಮ್ಮ ಮುಂದೆ ನಿಶೂನ್ಯ ಶರಣ ಸನ್ಮಾನ್ಯ. ಹೇ ಮೋನಿವರ ರುಚಿ ಋಷಿ ಕುಮಾರ, ಹೇ ಮೋನಿವರ, ಹೇ ಮೋನಿವರ, ಹೇ ಮೋನಿವರ. ದೇವಾ,
ರಾಜಕುಮಾರಿ,
ವಜ್ರದಿ ಮೃದುವನ್ನು ಹುಡುಕಿದಂತೆ ನನ್ನ ಮನವನ್ನು ಶೋಧನೆ ಮಾಡುತ್ತಿರುವಿರಾ?
ಛೇ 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 ಛೇ, ಹಾಗೇನು ತಿಳಿದುಕೊಳ್ಳಬೇಡ ರೇಣುಕಾ.
ಬಂದು ಬಳಗ ಸಿರಿ ಸಂಪತ್ತು ಎಲ್ಲವೂ ನಿಮ್ಮ ಮುಂದೆ ಶೂನ್ಯ. ನಿಮ್ಮ ಕೈ ಹಿಡಿದು ನಿಮ್ಮ ಜೊತೆ ಬರುವುದಕ್ಕೆ ಸಿದ್ಧಳಾಗಿರುವಳು ಈ ರೇಣುಕ. ಕಂಡಿಯ ದೇವ ಮಹಾನುಭಾವ.
ರಾಜಕುಮಾರಿ, ನೀನಾಡುವ ಮಾತು ಸರಿಯಲ್ಲ. ಅದು ಏತಕ್ಕೆಂದರೆ ಹೇಳುವಿನ ಚೆನ್ನಾಗಿ ಕೇಳು ರಾಜಕುಮಾರಿ.
ಚೆನ್ನಾಗಿ ಹೇಳಿರಿ.
ಸರಿಯಲ್ಲ ರೇಣುಕಾ ಎನ್ನಿಂದ ಕಾಣೆ ಸುಖ. ಸರಿಯಲ್ಲ ರೇಣುಕಾ ಎನ್ನಿಂದ ಕಾಣೆ ಸುಖ. ತಂದೆಯ ಮಾತನು ಕೇಳುವುದು ಸಾರ್ಥಕ. ಸರಿಯಲ್ಲ ರೇಣುಕಾ ಎನ್ನಿಂದ ಕಾಣೆ ಸುಖ. ರೇಣುಕಾ, ಹೇಳುವುದು ಚೆನ್ನಾಗಿ ಕೇಳು.
ದೇವಾ, ಚೆನ್ನಾಗಿ ಹೇಳಿರಿ.
ಕಾಶ್ಮೀರ ರಾಜನ ಕುಮಾರಿ ಸರಿಯಲ್ಲ ನಿನ್ನಯ ಮಾತು. ಕಾಶ್ಮೀರ ರಾಜನ ಕುಮಾರಿ ಸರಿಯಲ್ಲ ನಿನ್ನಯ ಮಾತು. ನಮ್ಮಿಬ್ಬರ ಮದುವೆ ನಡೆಯುವುದು ಸಾಧ್ಯವೇ?
ಸಾಧ್ಯವಾಗುವುದು ದೇವ.
ನಮ್ಮಿಬ್ಬರ ಮದುವೆ ನಡೆಯುವುದು ಸಾಧ್ಯವೇ? ಕೇಳೆ ನೀನು ಜಾಣೆಯೇ, ಕೇಳೆ ನೀನು ಜಾಣೆಯೇ. ಸರಿಯಲ್ಲ ರೇಣುಕಾ ಎನ್ನಿಂದ ಕಾಣೆ ಸುಖ. ಸರಿಯಲ್ಲ ರೇಣುಕಾ. ರೇಣುಕಾ, ಸಿರಿ ಸಂಪತ್ತು ತೊರೆದು ನನ್ನ ಹಿಂದೆ ಬರುವನೆಂಬ ನಿನ್ನ ಮಾತು ಸರಿಯಲ್ಲ.
ದೇವ,
ಅದು ಯಾತಕ್ಕೆಂದರೆ ನಿನ್ನ ತಂದೆ ತಾಯಿ ಬಂಧು ಬಳಗ ಗುರು ಹಿರಿಯರಿಗೆ ಈ ಮಾತು ವಿರುದ್ಧವಾಗಬಹುದು.
ಯಾತಕ್ಕೆ
ರಾಜಕುಮಾರಿ, ಎಷ್ಟಾದರೂ ನೀನಿನ್ನು ಆಲೋಚನೆ ಮಾಡು.
ದೇವ?
ನಿನ್ನ ದುಡುಕು ಮುಂಬಾಳಿಗೆ ಆಗುವುದು ಕೆಡುಕು. ರೇಣುಕಾ, ನೀನು ನಿನ್ನ ಮಾತಾಪಿತರ ಅನುಮತಿ ಪಡೆದು ತರುವಾಯ ನಿನ್ನ ಕಾರ್ಯ ನಿರ್ಧಾರ ಮಾಡು.
ಮುನಿವರ್ಯ,
ನೀನು ನಿನ್ನ ತಂದೆಯಂ ಕಂಡು ನಿನ್ನ ಅಪೇಕ್ಷೆಯಂ ತಿಳಿಸಿ ತಂದೆಯ ಮಾತಿನಂತೆ ನಡೆದು ಉತ್ತಮವಾಗಿ ಕಾಣುವುದು ರೇಣುಕಾ. ಹಾಗಾದರೆ ಮಾತ್ರ ನಿನ್ನ ಮನದ ಆಸೆ ಸಾರ್ಥಕ.
ದೇವ, ಈಗಲೇ ಹೋಗುವೆನು, ತಂದೆ ಅನುಮತಿಯನ್ನು ಪಡೆದುಕೊಂಡು ಬರುವೆನು.
ರಾಜಕುಮಾರಿ,
ಕಂಡೆಯ ದೇವ ಮಹಾನುಭಾವ.
ಆಗಲಿ ರಾಜಕುಮಾರಿ.